ಫೈನಲಿ ನನ್ನ ಫೇವ್ರೆಟು Badami ಕೇವ್ಸ್ ಟೆಂಪಲಿಗೆ ಬಂದಿದ್ದೀನಿ. ನನಗಿದು ಚಿಕ್ಕ ವಯಸ್ಸಲ್ಲಿ ಒಂದ್ಸತಿ ನೋಡಿದ ನೆನಪು, ತುಂಬಾ ಇಷ್ಟ ಆಯಿತು. ದೊಡ್ಡ ಗುಹೆನ ಕೊರೆದು ಈ ಶೇಪಿಗೆ ತಂದ್ಯಾರಂದರೆ ಎಷ್ಟು ಕೆಲಸ ಆಗಿರ್ಬೇಕಲ್ಲ.
Hats off to you, sir. Hats off to you.
ನಾ ಹೇಳಿದ್ನಲ್ಲ ಬರದಾರಿ ಚೆನ್ನಾಗಿಲ್ಲ, ಇದು ಕೂಡ ಹಳೆ ಗುಂಬಸೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಂತಹ ಒಂದು ಸೌಂದರ್ಯನ ಕಳ್ಕೊಂಡ್ವಿ ಅನ್ಸುತ್ತೆ. ಇಮ್ಮಡಿ ಪುಲಕೇಶಿದು ಒಂದು ಹಿಸ್ಟಾರಿಕಲ್ ಮೂವಿ ಮಾಡಬೇಕಲ್ವಾ? ಗುಹೆನೆ ಕೊರೆದು ಕಟ್ಟೋದು ಬೇರೆ, ಇಷ್ಟೇ ಉಳ್ದಿದ್ದಲ್ಲ ಅಂತ ಬೇಜಾರು ಮಾಡ್ಕೊಬೇಕಾ, ಇಷ್ಟಾದರೂ ಉಳಿತಲ್ಲ ಅಂತ ಖುಷಿ ಪಡಬೇಕಾ, ನಂಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೇಲ್ ಕಾಣ್ತಾ ಇರೋದು ನ್ಯಾಚುರಲ್ ಗುಹೆ. ಎಲ್ಲ ನಿಮ್ಗೇನು ಅನ್ಸುತ್ತೆ, ಇಲ್ಲೆಲ್ಲ ಪೂಜೆ ನಡಿಬೇಕು ಅನ್ಸುತ್ತಾ? ಆ ಮುಸ್ಲಿಂ ರಾಜರಿಗೆ ಇದೊಂದು ಹಿಂದೂ ದೇವಾಲಯ ಥರ ಕಾಣ್ತೆ ಹೊರತು Ellora ಕೇವ್ಸಲ್ಲಿ ಕೆಲವೊಂದು ಭಾಗಗಳನ್ನು ಅವನು ಕಟ್ಟಿರ್ತಾನೆ ಅನ್ನೋದು ಹಿಸ್ಟ್ರಿಯಲ್ಲಿದೆ. ಗೇಟ್ ಹಾಕಿ ಬಾಗ್ಲಾಕಿ ಬೀಗ ಹಾಕಿದ್ದಾರೆ. ಮೂರ್ತಿಗಳನ್ನು ಧ್ವಂಸ ಮಾಡಿ ಒಂದು ಪುಟ್ಟು
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳಿಗೆ ನನ್ನ ಪ್ರಣಾಮಗಳು. ಕಲ್ಲುಗಳನ್ನು ಜೋಡಿಸಿ ದೇವಸ್ಥಾನ ಕಟ್ಟೋದು ಬೇರೆ, ಕಲ್ಲುಗಳನ್ನು ಕೊರೆದು ಅಂದರೆ ಗುಹೆನೆ ಕೊರೆದು ಕಟ್ಟೋದು ಬೇರೆ. ಸೊ ನೀವು ಬಾದಾಮಿಯಲ್ಲಿ ಗುಹೆನ ಕೊರೆದು ಕಟ್ಟಿರುವಂಥ ದೇವಾಲಯನ ನೋಡ್ಬೋದು. ಆ್ಯಕ್ಚುಲಿ ಇಲ್ಲಿ 4 ಕೇವ್ಸ್ ಇದೆ. ಒಂದು ಶಿವನ ಆರಾಧನೆ ಮಾಡೋಕ್ಕೆ, ಇನ್ನು 2 ವೈಷ್ಣವನ ಆರಾಧನೆ ಮಾಡೋಕ್ಕೆ, ಇನ್ನು ಒಂದು ಜೈನ ದೇವತೆಗಳನ್ನು ಆರಾಧನೆ ಮಾಡೋಕ್ಕೆ ಮೀಸಲಾಗಿತ್ತು. ಈ ಜಾಗ, ಈ ಮೆಟ್ಲುಗಳು ನೋಡಿದ್ರೆ ನಿಮಗೊಂದು ಸಿನಿಮಾ ನೆನಪಾಗಬೇಕು. ಯಾವ್ದು ಗೊತ್ತಾ? ವೀರಮದಕರಿ. ಆ ಜುಮ್ಜುಮಯ್ಯ ಸಾಂಗು
ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ.
ಮತ್ತು ಆ ವಿಲನ್ನ ಕೆಲವು ಸೀಕ್ವೆನ್ಸ್ಗಳು. ಎಲ್ಲ ಇಲ್ಲೇ ತೆಗ್ದಿರೋಂಥದ್ದು. ಇದು ಎರಡನೇ ದೇವಾಲಯ. ಇದು ವಿಷ್ಣುವಿನ ಆರಾಧನೆ ಮಾಡೋಕ್ಕೆ ಕಟ್ಟಿರೋಂಥ ದೇವಾಲಯ. ಅಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ. ಹಾಗೆ ಬಂತಂದರೆ ಅಲ್ಲೊಂದು ಝೂಮ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಆ ಕೆರೆಯ ದಡದಲ್ಲಿರೋಂಥ ಒಂದು ಟೆಂಪಲ್. ಅಲ್ಲೊಂದು ಮೇಲ್ಗಡೆ ಒಂದಿದೆ. ಎಲ್ಲವೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಟ್ಟಿರುವಂಥ ದೇವಾಲಯ. ಯಾವುದು ಮೇನ್ ದೇವಾಲಯ, ಯಾವುದು ಸೆಕೆಂಡ್ರಿ ದೇವಸ್ಥಾನ, ಆ ರೀತಿ ಯಾವುದು ಜಡ್ಜ್ ಮಾಡೋಕ್ಕಾಗೋದಿಲ್ಲ. ಅಷ್ಟೊಂದು ದೇವಾಲಯಗಳಿದೆ, ಅಷ್ಟೊಂದು ಚೆನ್ನಾಗಿ ಕೆತ್ತಲ್ಪಟ್ಟಿದೆ. ಇಲ್ಲಿ ಮೇಲ್ ಕಾಣ್ತಾ ಇರೋದು ನ್ಯಾಚುರಲ್ ಗುಹೆ. ಸೊ ಈ ಹಿಂದೆ ಯಾವ ಕಾರಣಕ್ಕೆ ಯೂಸ್ ಮಾಡ್ತಾಯಿದ್ರೋ ಗೊತ್ತಿಲ್ಲ, ಬಟ್ ಯಾವ್ದಾದ್ರು ಒಂದು ಕಾರಣಕ್ಕೆ ಯೂಸ್ ಮಾಡೇ ಮಾಡಿರ್ತಾರೆ. ಆ ಕಾರಣನ ಹುಡುಕ್ಬೇಕಂದ್ರೆ ನಂಗೆ ಟೈಮ್ ಮಿಷಿನೇ ಬೇಕು. ನಂಗೆ ಕೆಲವೊಮ್ಮೆ ಏನನ್ಸುತ್ತೆ ಅಂದರೆ, ಇಲ್ಲಿದ್ದಿದ್ದ ಸೈನಿಕರು ಅವರು ಇವರೆಲ್ಲ ಮರುಜನ್ಮ ತಾಳ್ಬಿಟ್ಟು ಕೋತಿಗಳಾಗಿ ಹುಟ್ಟು ಬಂದ್ಯಾರ ಅಂತ. ಒಳ್ಳೆ ಕಾವಲುಗಾರ ಥರ ಇಲ್ಲೇ ಇದ್ದಾರೆ. ಈ ಒಂದು ಟೆಂಪಲ್ಲು ಚಾಲುಕ್ಯ ಮಂಗಳೇಶನು ತನ್ನ ಮಲ ಸಹೋದರ ಒಂದನೇ ಕೀರ್ತಿವರ್ಮನ ಆಳ್ವಿಕೆಯಲ್ಲಿ ಮಹಾವಿಷ್ಣುವಿಗಾಗಿ ಈ ಗುಹೆಯನ್ನು ನಿರ್ಮಿಸಿದನಂತೆ. ಸೊ ಇದು ಕೂಡ ವಿಷ್ಣುವನ್ನ ಆರಾಧನೆ ಮಾಡೋಕ್ಕೆ ಕಟ್ಟಿರುವಂತಹ ಒಂದು ದೇವಾಲಯ. ಆ ಎರಡು ದೇವಾಲಯ ಕಂಪೇರ್ ಮಾಡಿದ್ರೆ ಇದು ದೊಡ್ಡ ದೇವಾಲಯ.
ವಿಶಾಲವಾಗಿದೆ. ಇಲ್ಲಿ ಯಾವುದೇ ರೀತಿ ಪೂಜೆ ನಡೀತಾ ಇಲ್ಲ. ನಿಮ್ಗೇನು ಅನ್ಸುತ್ತೆ? ಇಲ್ಲೆಲ್ಲ ಪೂಜೆ ನಡಿಬೇಕು ಅನ್ಸುತ್ತಾ ಅಥವಾ ಪೂಜೆ ನಡೀತಾ ಇರೋದೇ ಒಳ್ಳೇದು ಅನ್ಸುತ್ತಾ? ಅಂದರೆ ಇಲ್ಲಿನ ಹಿಸ್ಟ್ರಿ ಅಥವಾ ತಿಳಿದವ್ರು ಹೇಳೋ ಪ್ರಕಾರ ಇಲ್ಲಿನ ಮೂರ್ತಿ ತೆರವಾದ ನಂತರ ಈ ದೇವಾಲಯಕ್ಕೆ ದೇವಸ್ಥಾನದ ಸ್ಥಾನಮಾನ ಸಿಗೋದಿಲ್ಲ. ಹಾಗಾಗಿ ಪೂಜೆ ನಿಂತಿರೋದ್ರಿಂದ ಮುಂದೆ ಯಾರು ಇಲ್ಲಿ ಪೂಜೆ ಮಾಡೋ ಗೋಜಿಗೆ ಹೋಗಿಲ್ಲ. ಸೊ ನಂದಿ ತಲೆ ಕಡ್ದಿದ್ದಾರೆ, ಇದನ್ನು ಯಾರು ಕಡ್ದಿದ್ದಾರೆ ಅಂತ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಇಲ್ಲಿರೋಂಥ ಇಷ್ಟೊಂದು ದೇವಾಲಯಗಳನ್ನು ನಾಶ ಮಾಡಿ, ಮೂರ್ತಿಗಳನ್ನು ಧ್ವಂಸ ಮಾಡಿ ಒಂದು ಪುಟ್ಟ ಗುಂಬಸನ್ನು ಕೆತ್ತಿಸ್ಯಾರೆ. ಹ್ಯಾಟ್ಸ್ ಆಫ್ ಹೇಳಲೇಬೇಕಲ್ಲ. ಆ ಮುಸ್ಲಿಂ ರಾಜರಿಗೆ ಇದೊಂದು ಹಿಂದೂ ದೇವಾಲಯ ಥರ ಕಾಣ್ತೆ ಹೊರತು ಒಂದು ಶಿಲ್ಪಕಲೆಯಾಗಿ ಕಾಣಿಸ್ಲಿಲ್ಲ. ಜೈನ ದೇವರ ಆರಾಧನೆಗೆ ಕಟ್ಟಿರೋಂಥ ದೇವಾಲಯ. ಆದರೆ ವಿಶೇಷ ಏನು ಅಂದರೆ ಇಲ್ಲಿನ ಮೂರ್ತಿ ಇದೆ. ಈ ಮೂರ್ತಿಯನ್ನು ಯಾಕೆ ಉಳಿಸಿದ್ರೋ ಅದು ನನಗೂ ಗೊತ್ತಿಲ್ಲ. ಬಟ್ ಇದನ್ನು ಬಿಟ್ಟು ಇನ್ಯಾವುದೇ ಗುಹೆಗಳಲ್ಲೂ ಪೂಜೆ ಮಾಡುವಂತಹ ಮೂರ್ತಿಗಳಿಲ್ಲ. ಬರೀ ಗೋಡೆಯ ಮೇಲೆ, ಕಂಬಗಳ ಮೇಲೆ ಕೆತ್ತಿರುವಂತಹ ಶಿಲ್ಪಕಲೆಗಳು ಮಾತ್ರ ಉಳಿದಿದೆ. ಇಷ್ಟೇ ಉಳಿದಿದ್ದಲ್ಲ ಅಂತ ಬೇಜಾರು ಮಾಡ್ಕೊಬೇಕಾ, ಇಷ್ಟಾದರೂ ಉಳಿತಲ್ಲ ಅಂತ ಖುಷಿ ಪಡಬೇಕಾ, ನಂಗೆ ಗೊತ್ತಾಗ್ತಾ ಇಲ್ಲ. ಒಂದೊಂದು ದಿಕ್ಕಲ್ಲೂ ಈ ಹಿಂದೂ ರಾಜರುಗಳು ಕಟ್ಟಿರೋಂಥ ಈ ಶಿಲ್ಪಕಲೆಗಳನ್ನು ನೋಡ್ತಾ ಇದ್ದರೆ ನಾನಂತೂ ಮೂಕವಿಸ್ಮಿತ. ಒಂದು ಕಡೆ ಹೊಯ್ಸಳರು ಬೇಲೂರು ಹಳೆಬೀಡಲ್ಲಿ, ಇಲ್ಲಿ ಚಾಲುಕ್ಯರು, ಬನವಾಸಿಯಲ್ಲಿ ಕದಂಬರು ಎಷ್ಟೊಂದೆಲ್ಲ ಕೆತ್ತನೆ ಕೆಲಸ ಮಾಡಿದ್ದಾರೆ, ಎಷ್ಟೊಂದೆಲ್ಲ ಈ ಆರ್ಟ್ ವರ್ಕಿಗೆ ಬೆಲೆ ಕೊಡ್ತಾಯಿದ್ರು. ಅದನ್ಯಾರೋ ಒಬ್ಬ ಆಕ್ರಮಣಕಾರಿ ಬಂದು ನಾಶಪಡಿಸ್ತಾನಂದರೆ ಬೇಸರದ ಸಂಗತಿ ಅಲ್ವಾ?
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಈ ಸಂದಿಗೊಂದಿ ರೋಡಲ್ಲಿ ಬರ್ತಾ ಇದ್ದೀನಿ ಅಂತ ಅಂದ್ಕೊಂಡು ಆಶ್ಚರ್ಯ ಪಡಬೇಡಿ, ಇದೊಂದು ಒಳ್ಳೆ ಜಾಗ ಕರ್ಕೊಂಡು ಹೋಗುತ್ತೆ. ನಂಗೆ ಯಾಕೋ ಅಲ್ಲಿಗೆ ಹೋಗಬೇಕು ಅಂತ ಆಸೆ ಆಗ್ತಾ ಇದೆ. ಅಲ್ಲಿಂದ ಹೇಗೆ ಕಾಣುತ್ತೆ ಅಂತ ನೋಡ್ಬೇಕು ಅನಿಸ್ತಾ ಇದೆ. ಕಲ್ಲುಗಳು ಮಾತಾಡಲ್ಲ ಅಂತಾರೆ, ಆದರೆ ಇಲ್ಲಿ ಪ್ರತಿ ಕಲ್ಲುಗಳು ಒಂದೊಂದು ಕತೆ ಹೇಳ್ತವೆ. ಎಂತಹ ದೊಡ್ಡ ಸಂಪತ್ತು, ಎಂತಹ ಸುಂದರ ಶಿಲ್ಪಕಲೆ. ನನಗಿದೆಲ್ಲ ನೋಡಿದ್ಮೇಲೆ ಯಾರು ಮುಂದುವರೆದವರು, ಯಾರು ಸಿರಿವಂತರು ಅನ್ನೋ ಡೌಟು ಹುಟ್ಟುಬಿಡ್ತು. 6 ಇಂಚಿನ ಮೊಬೈಲ್ನಲ್ಲಿ ಪ್ರಪಂಚ ನೋಡುವವರ, ಇಂಚಿಂಚಿನಲ್ಲೂ ಕರಕುಶಲತೆ ಶಿಲ್ಪಕಲೆಯನ್ನ ಕೆತ್ತನೆ ಮಾಡಿ ಪ್ರಪಂಚವನ್ನೇ ತನ್ನತ್ತ ಸೆಳೆಯುವವರ, ಎಕರೆ ಗಟ್ಟಲೆ ಜಮೀನಿದ್ದ ನಮ್ಮ ಹಿರಿಯರ, 30-40 ಸೈಟ್ಗೆ ಜೀವನ ಪೂರ್ತಿ EMI ಕಟ್ಟುವವರ, ಕಲೆಗೆ ಬೆಲೆ ಕೊಡುವವರ, ನೆಲೆ ಇಲ್ಲದೆ ತಲೆ ಕೆಡಿಸ್ಕೊಳ್ಳುವವರ, ಯಾರು ಯಾರು ಮುಂದುವರೆದವರು, ಯಾರು ಸಿರಿವಂತರು? ನಾ ಹೇಳಿದ್ನಲ್ಲ, ಬರದಾರಿ ಚೆನ್ನಾಗಿಲ್ಲ, ಒಂಥರ ಸ್ಲಮ್ ಏರಿಯಾದಲ್ಲಿ ಬರಬೇಕು. ಬಾದಾಮಿ ಕೇವ್ಸ್ಗಾಗಲಿ ಅಥವಾ ಅದರ ಆಪೋಸಿಟ್ ಇರೋಂಥ ಈ ಜಾಗಕ್ಕಾಗಲಿ. ಬಟ್ ಬಂದಮೇಲೆ ಮಾತ್ರ ನಿಮ್ಗೊಂದು ಜಾಗ ಕಾಣುತ್ತೆ. ಹೇಗೆ ಕಾಣುತ್ತೆ ಗೊತ್ತಾ?
ಸೊ ನಾವು ನೋಡಿ ಬಂದಿದ್ದಂತಹ ಗುಹೆಗಳಲ್ಲಿದೆ, ಅದರ ಆಪೋಸಿಟ್ ಇದು. ಅಷ್ಟು ಚೆಂದ ಇದೆಯಲ್ಲ. ಆ ಎಲ್ಲ ಗುಹೆ ದೇವಾಲಯಗಳಿಗಿಂತ ನನಗೆ ಈ ಒಂದು ದೇವಾಲಯ ತುಂಬ ಇಷ್ಟ ಆಯಿತು. ಯಾಕಂದರೆ ಇದೊಂಥರ ನೇಚರಲ್ಲಿ ಬೆರ್ತ್ಕೊಂಡಿದೆ, ಕೆರೆ ತಪ್ಪಲಿನಲ್ಲಿದೆ. ತೋರಿಸ್ಲಾ?
ತೋರ್ಸು, ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಸ್ವರ್ಗ ಕಣ್ತುಂಬಿಕೊಳ್ಳುವಷ್ಟು ಅಂದ, ಅಂದನಿಗೂ ಅರಿವಾಗುವಂತಹ ಸೌಂದರ್ಯ. ಚಂದನದ ನಾಡಿನ ಸಮೃದ್ಧಿಯ ಹಾಡಿನ ಆಂತರ್ಯ ಅರಿತಾಗ, ಜಂಜಾಟವ ಮರೆತಾಗ ಕಣ್ತುಂಬಿಕೊಂಡಿತು ಸ್ವರ್ಗ. ಕೆರೆ ತಪ್ಪಲಲ್ಲಿರುವಂಥ ಈ ದೇವಾಲಯ ಹೀಗಿದೆ. ಇದು ಕೂಡ ಒಂದು ಶಿವಾಲಯ, ನಂದಿ ನೋಡ್ಬೋದು. ಮೋಸ್ಟ್ಲಿ ಮುಸ್ಲಿಂ ದೊರೆಗಳಿಗೆ ಕೆರೆ ದಾಟ್ಕೊಂಬರೋಕ್ಕಾಗಿಲ್ಲ ಅನ್ಸುತ್ತೆ, ಅದಕ್ಕೆ ನಂದಿ ತಲೆ ಇನ್ನೂ ಉಳ್ಕೊಂಡಿದೆ. ಈ ಕೆರೆ ದಡದಿಂದ ಗುಹಾಂತರ ದೇವಾಲಯ ಹೀಗೆ ಕಾಣುತ್ತೆ.
ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಗುಡ್ಡದ ತಪ್ಪಲಿಂದ, ಬೆಟ್ಟದ ತಪ್ಪಲಿಂದ ನೀರು ಹರಿಯುತ್ತೆ ಮಳೆಗಾಲದಲ್ಲಿ ಜರಿ ಥರ. ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನು ಫೋಟೋಗಳಲ್ಲಿ ನೋಡಿದ್ದೀನಿ, ವೀಡಿಯೋಗಳಲ್ಲಿ ನೋಡಿದ್ದೀನಿ, ನಾನೇ ಪರ್ಸ್ನಲ್ಲಾಗಿ ವಿಟ್ನೆಸ್ ಮಾಡೋಕ್ಕಿನ್ನೂ ಆಗಿಲ್ಲ. ನೋಡೋಣ ಅದಕ್ಕೆ ಯಾವಾಗ ಕಾಲ ಕೂಡ ಬರುತ್ತೆ ಅಂತ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲೆಲ್ಲ ದೇವಾಲಯಗಳಲ್ಲೂ ಮೂರ್ತಿಗಳಿತ್ತು, ಎಲ್ಲ ದೇವಾಲಯಗಳಲ್ಲೂ ದಿನನಿತ್ಯ ಮಂತ್ರಘೋಷ ಬರ್ತಾಯಿದ್ರೆ, ಗಂಟೆ ಶಬ್ದ ಬರ್ತಾಯಿದ್ರೆ, ಪೂಜೆ ಪುನಸ್ಕಾರಗಳು ನಡೀತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ಬೋದಲ್ಲ. ಅಕಸ್ಮಾತ್ ಈಗೇನಾರು ಇಲ್ಲೆಲ್ಲ ಪೂಜೆ ಮಾಡೋಕೆ ಏನಾರು ಕೊಟ್ಬಿಟ್ರೆ ಇದು ಇಲ್ಲಿಗೆ ಮುಗಿಸ್ಬಿಡ್ತಾರೆ ನಮ್ಮ ಜನ. ಈ ಕೆರೆಯಲ್ಲೆಲ್ಲ ಹೂವು ಹಣ್ಣು ಹಂಪಲೆಲ್ಲ ಹಾಕಿ ಆ ಕೆರೆಗೂ ಹಾಳು ಮಾಡ್ತಾರೆ. ದೇವಸ್ಥಾನದಲ್ಲೂ ಪೂಜೆ ಪುನಸ್ಕಾರಗಳು ಅತಿಯಾಗಿ ಮಾಡಿ ಅದಕ್ಕೊಂದು ರೀತಿ ರಿವಾಜಿಲ್ಲದೆ ಹಾಳು ಮಾಡ್ತಾರೆ. ಹಾಗಾಗಿ ಸ್ಮಾರಕ ಸ್ಮಾರಕವಾಗೇ ಇರಲಿ. ಅಟ್ಲೀಸ್ಟ್ ನಮ್ಮ ಮುಂದಿನ ಪೀಳಿಗೆ ಯಾರು ಈ ಥರ ಒಂದು ದೇವಸ್ಥಾನ ಇತ್ತು, ಅದು ಈ ರೀತಿ ಕಾಣ್ತಾ ಇತ್ತು ಅಂತ ನೋಡ್ಕೊಬೋದು. ಇಲ್ಲಿ ಮತ್ತೆ ಚಿಕ್ಕ ಪುಟ್ಟ ಗುಡಿಗಳಿದೆ, ಇದಕ್ಕೆಲ್ಲ ಎಂಟ್ರಿ ಇಲ್ಲ, ನೋಡೋಕ್ಕೂ ಬಿಡ್ತಾ ಇಲ್ಲ. ಗೇಟ್ ಹಾಕಿ ಬಾಗ್ಲಾಕಿ ಬೀಗ ಹಾಕಿದ್ದಾರೆ. ನಮಗೆಲ್ಲರಿಗೂ ಒಂದು ವಿಷಯ ಗೊತ್ತಿದೆ, ಹಿಸ್ಟ್ರಿಯಲ್ಲಿ ಓದಿದ್ದೀವಿ, ಗೂಗಲ್ ಮಾಡಿದ್ರು ಕೂಡ ಸಿಗುತ್ತೆ. Ellora ಕೇವ್ಸ್ ಕಂಪ್ಲೀಟಾಗಿ ಕಟ್ಟಿರೋದು ರಾಷ್ಟ್ರಕೂಟಾಸ್ ಅಂತ ಬರುತ್ತೆ. ಆದರೆ ಎಲ್ಲೋ ಒಂದು ಮೂಲಗಳು ಹೇಳುತ್ತೆ, ರಾಷ್ಟ್ರಕೂಟಾಸ್ ಕಟ್ಟಕ್ಕಿಂತ ಮುಂಚೆ ಚಾಲುಕ್ಯರು, ಅದರಲ್ಲೂ ಎರಡನೇ ವಿಕ್ರಮಾದಿತ್ಯ ಅವನ ಕಿಂಗ್ಡಮ್ ಯಾವಾಗ ಮಹಾರಾಷ್ಟ್ರದವರಿಗೂ ಹರಡಿತ್ತು ಆ ಟೈಮಲ್ಲಿ Ellora ಕೇವ್ಸಲ್ಲಿ ಕೆಲವೊಂದು ಭಾಗಗಳನ್ನು ಅವನು ಕಟ್ಟಿರ್ತಾನೆ ಅನ್ನೋದು ಮೆನ್ಷನ್ ಆಗಿದೆ. ಈ ರಾಷ್ಟ್ರಕೂಟರಿಗೆ ರಾಕ್ ಕಟ್ ಕೇವ್ಸು ಹೊಸದು, ಬಟ್ ಚಾಲುಕ್ಯರಿಗೆ ಅದು ಹಳೇದು. ಬಾದಾಮಿಯ ಈ ಗುಹಾಂತರ ದೇವಾಲಯಗಳ ಮೊದಲ ನಿರ್ಮಾಣ ಆಗಿರೋದ್ರಿಂದ, Ellora ಕೇವ್ಸ್ ಆಮೇಲೆ ಬಂದಿರೋದ್ರಿಂದ ಅಲ್ಲಿರುವಂತಹ ಕೆಲವು ದೇವಾಲಯಗಳು, ಗುಹಾಂತರ ದೇವಾಲಯಗಳು ಮಹಾರಾಷ್ಟ್ರನ ಬಾದಾಮಿಯಿಂದ ಆಳ್ತಿರೋ ಟೈಮಲ್ಲಿ ಕಟ್ಟಿದ್ದಾರೆ ಅಂತ ಹಿಸ್ಟ್ರಿಯಲ್ಲಿದೆ. ಆದರೆ ಪೂರ್ತಿ ಚಾಲುಕ್ಯರು ಕಟ್ಟಿರೋದಲ್ಲ, ರಾಷ್ಟ್ರಕೂಟರು ಕಟ್ಟಿದ್ದು. ಕೆಲವೊಂದು ಅಂದರೆ ಅಲ್ಲಿಗೆ ಬೇಸ್ ಲೈನ್ ಹಾಕೊಟ್ಟಿರೋದು, ಅಂದರೆ ಬೇಸ್ಮೆಂಟ್ ಹಾಕೊಟ್ಟಿರೋದು. ಈ ರೀತಿ ಇಲ್ಲೆಲ್ಲ ಕೇವ್ ಟೆಂಪಲ್ ಕಟ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಚಾಲುಕ್ಯರು. ಸೊ ಹಾಗಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು ಕನ್ನಡಿಗರು ಎಲ್ಲಿಯವ್ರಿಗೆ ಹಬ್ಬಿದ್ರು ಅಂತ. ಇಲ್ಲಿಂದ ಬಾದಾಮಿಯಲ್ಲಿ ಕೂತ್ಕೊಂಡು ಮಹಾರಾಷ್ಟ್ರದವ್ರಿಗೆ ಆಳ್ತಾ ಇದ್ರು ಅಂದರೆ ಅದು ಹೆಮ್ಮೆಯ ವಿಷಯ, ಪ್ರತಿಯೊಬ್ಬ ಕನ್ನಡಿಗರು ಹೆಮ್ಮೆ ಪಡುವಂಥ ವಿಷಯ. ಇಮ್ಮಡಿ ಪುಲಕೇಶಿದು ಒಂದು ಹಿಸ್ಟಾರಿಕಲ್ ಮೂವಿ ಮಾಡಬೇಕಲ್ವ, ತುಂಬ ಹೆಸರಿರುವಂಥ ಒಳ್ಳೆಯ ರಾಜ, ಒಳ್ಳೆ ಎಂಪರರ್ ಅಂತ ನಾವು ಹಿಸ್ಟ್ರಿಯಲ್ಲಿ ಓದಿದ್ದೀವಿ. ಅದ್ರ ಬಗ್ಗೆ ಒಂದು ಮೂವಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಬಾದಾಮಿ ಸೂಪರ್.